ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಕೋಟಿ ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸಿ, ಪರಮ ಪೂಜ್ಯರು ಪ್ರಾತಸ್ಮರಣೆ ಆತ್ಮ ಕಲ್ಯಾಣ ಕರ್ತೃಗಳಾಗಿರುವ ಪರಮ ಆರಾಧ್ಯರು ಆಗಿರ್ತಕ್ಕಂಥ ಪೂಜ್ಯ ಸದ್ಗುರುವಿನ ಪವಿತ್ರ ಪಾದಾರವಿಂದ ಹೃತ್ಪದ್ಮದಲ್ಲಿ ಸ್ಥಾಪಿಸಿಕೊಂಡು ಈ ಒಂದು ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ Managundi ಗ್ರಾಮದಲ್ಲಿ ಈ ಜಂಗಲಮಯ ಪ್ರದೇಶವನ್ನು ಮಂಗಲಮಯ ಪ್ರದೇಶವನ್ನಾಗಿಸಿ ಅನಂತ ತಪೋನಿಷ್ಠರು, ಅನಂತ ಕರುಣಾಮೂರ್ತಿಗಳು, ಪರಮ ಪೂಜ್ಯರು, ಪ್ರವಚನ ಪ್ರವೀಣರು ಎಂದು ಖ್ಯಾತಿಯನ್ನು ಹೊಂದಿರತಕ್ಕಂಥ ನಿಸರ್ಗ ಉಪಚಾರ ಸೌ ಸಂಶೋಧಕರು ಆಗಿರ್ತಕ್ಕಂಥ ಪರಮ ಪೂಜ್ಯ ಅಪ್ಪಾಜಿಯವರ ಶ್ರೀಚರಣದಲ್ಲಿ ಅನಂತ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರ ಸಲ್ಲಿಸಿ, ಇಲ್ಲಿವರೆಗೆ ವೇದಿಕೆ ಮೇಲೆ ಉಪಾಸೀನರಾಗಿ ತಮ್ಮ ಉಪನ್ಯಾಸವನ್ನು ಬಿತ್ತರಿಸಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಶಶಿಧರ ಕರಿವೇಶ್ ಶೆಟ್ಟರ್ ಅವರಿಗೂ ಹಾಗೂ ಡಾಕ್ಟರ್ ಸಂ ಸಂಜೀವ ಸಂಜೀವ ಕುಲಕರ್ಣಿ ಸರ್ ಅವರಿಗೂ, ಇನ್ನೂ ಇಲ್ಲಿ ಸಿದ್ಧಾರೂಢ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಚೇರ್ಮನ್ರಾದ ಅವರು ಕೂಡ ತಮ್ಮ ಪ್ರವಚನವನ್ನು ತಮ್ಮೆಲ್ಲರಿಗೂ ಹೇಳಿ ನಿರ್ಗಮಿಸಿರ್ತಾರೆ. ಅವರಿಗೂ, ತುಪ್ಪದ ಸರ್ ಅವರಿಗೂ, ಇನ್ನೂ ಕೆಲವು ಎಲ್ಲ ಶರಣರಲ್ಲಿಯೂ ತಮ್ಮೆಲ್ಲರಲ್ಲಿಯೂ ಅನಂತ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ಒಂದೂರ ಎಂಬತ್ಮೂರನೇ ಶಿವಾನುಭವ ಗೋಷ್ಠಿ ಇಲ್ಲಿವರೆಗೆ ಒಕ್ಕಲಿಗ ಮುದ್ದಣ್ಣನವರ ಒಂದು ಸ್ಮರಣೋತ್ಸವದ ಅಂಗವಾಗಿ ಹಮ್ಮಿಕೊಂಡು ಬಂದಿರತಕ್ಕಂಥ ಈ ಸತ್ಸಂಗ ಸಮ್ಮೇಳನ ಇಲ್ಲಿವರೆಗೆ ಬಹು ಸುಂದರವಾಗಿರ್ತಕ್ಕಂಥ ಮಾತನ್ನು ತಾವೆಲ್ಲ ಕೇಳ್ತಾ ಬಂದ್ರಿ. ಒಂದು ಮಾತು ಹೇಳಿದರು, ಏನು ಅಂತ ಕೇಳಿದರೆ ಇಲ್ಲಿ ಪತ್ರಿಕೆಯಲ್ಲಿ ಪ್ರಕಟವಾಗಿರ್ತಕ್ಕಂಥ ಮಾತು, ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ ಅನ್ನುವಂಥ ಎರಡು ಶಬ್ದವನ್ನು ಇಲ್ಲಿ ಮುಖ್ಯವಾಗಿ ಇಟ್ಟಿರ್ತಕ್ಕಂಥದ್ದು ಆ ವಚನದಲ್ಲಿದ್ದು. ಏನು ಅಂತ ಕೇಳಿದರೆ ಎಲ್ಲರೂ ಹೇಳ್ತಾ ಬಂದರು, ಅಂಗವೇ ಭೂಮಿಯಾಗಿ. ಒಕ್ಕಲಿಗ ಮುದ್ದಣ್ಣ ಅಂತಂದ್ರೆ ಒಕ್ಕಲ ಒಕ್ಕಲ್ತನ ಮಾಡಲಿಕ್ಕೆ ಬಹಿರಂಗವಾಗಿ ವ್ಯವಹಾರಿಕವಾಗಿ ಒಕ್ಕಲ್ತನ ಮಾಡಿದರು, ಅದು ಒಂದು ಬೇರೆನೇ. ನೀವೆಲ್ಲ ವ್ಯವಹಾರಿಕವಾಗಿ ಬಹಿರಂಗವಾಗಿ ಒಕ್ಕಲ್ತನವನ್ನ ಮಾಡ್ತಕ್ಕಂಥ ರೈತರ ಹೇಗಿರ್ತಾರೆ ಅಂತ ಕೇಳಿದ್ರೆ, ಭೂಮಿಯೆಲ್ಲವನ್ನ ಸ್ವಚ್ಛಗೊಳಿಸಿ, ಭೂಮಿ ಸ್ವಚ್ಛ ಇಲ್ಲದೆ ಇದ್ರೆ ಅಲ್ಲಿ ಬಿತ್ತಿರ್ತಕ್ಕಂಥ ಬೆಳೆ ಸಫಲವಾಗಿ ನಮಗೆ ಫಸಲ ಕೊಡೋದಿಲ್ಲ. ಅದಕ್ಕೆ ಅದನ್ನು ಸ್ವಚ್ಛ ಮಾಡಿ ನೇಗಿಲ ಹೊಡೆದು ಕಸ ತೆಗೆದು ಆಮೇಲೆ ಹದವಾಗಿ ಮಳೆ ಆದಾಗ ಅದನ್ನು ಬಿತ್ತಿ ಬಂದಾಗ ಬೆಳೆ ಅಂತಕ್ಕಂಥದ್ದು ನಮಗೆ ಸಿಗ್ತದೆ. ಇದು ನಿಮಗೆಲ್ಲ ಗೊತ್ತಿದ್ದ ಮಾತು ವ್ಯವಹಾರಿಕವಾಗಿ. ಇಲ್ಲಿ ಒಕ್ಕಲಿಗ ಮುದ್ದಣ್ಣಗಳು ಒಕ್ಕಲ್ತನನೂ ಮಾಡಿದ್ದಾನೆ, ಅದರೊಂದಿಗೆ ಬಹಿರಂಗವಾಗಿ ಹೇಗೆ ಒಕ್ಕಲ್ತನ ಮಾಡಬೇಕು ಅನ್ನೋದನ್ನ ತಿಳಿಸುವುದಲ್ಲದೆ ಅಂತರಂಗದಲ್ಲಿ ಈ ಭೂಮಿ ಅಂತಃಕರಣ ಅಂತಕ್ಕಂಥದ್ದು ಇದು ಒಂದು ಭೂಮಿ ಅನ್ನುವಂಥ ಮಾತು ಭಗವದ್ಗೀತೆಯಲ್ಲಿ ಕೂಡ ಹೇಳ್ಕೊಂಡು ಬಂದರು. ಶ್ರೀಕೃಷ್ಣ ಭಗವಂತ ಅರ್ಜುನನ ಕುರಿತು ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವ ಮಾಮಕ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ ಅಂತೇಳಿ ಮೊದಲನೆಯ ಒಂದು ಮಂತ್ರದಲ್ಲಿ ಹೇಳ್ತಾರಲ್ಲ, ಏನು ಅಂತ ಕೇಳಿದ್ರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಎರಡು ಶಬ್ದ ಇಟ್ಟರಲ್ಲಿ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವ. ಈ ದೇಹ ಅಂತಕ್ಕ ಕ್ಷೇತ್ರ ಅಂದ್ರೆ ನೀವೆಲ್ಲ ಏನಂತೀರಿ ಈಗ? ಕ್ಷೇತ್ರ ಅಂದ್ರೆ ಭೂಮಿ ಅಂತ ಅರ್ಥ. ಭೂಮಿ ಅದನ್ನ ಈ ಭೂಮಿಯನ್ನ ಧರ್ಮಕ್ಷೇತ್ರ, ಧರ್ಮದಿಂದ ಬದುಕಿದವರು ಧರ್ಮಕ್ಷೇತ್ರ ಮಾಡಿ ಹೋಗಿದ್ದಾರೆ. ಆಮೇಲೆ ಕುರುಕ್ಷೇತ್ರ ಅಂದ್ರೆ ಯಾರು ಧರ್ಮದಿಂದಲೇ ಅಧರ್ಮದಿಂದ ನಡೆದು ಈ ಭೂಮಿ ಮೇಲೆ ಕರ್ಮವನ್ನ ಅಕರ್ಮವನ್ನ ಆಚರಣೆ, ದುಷ್ಕರ್ಮವನ್ನ ಆಚರಣೆ ಮಾಡಿ ಕುರುಕ್ಷೇತ್ರವನ್ನಾಗಿ ಮಾಡಿ ಹೋಗಿದ್ದಾರೆ ಅನ್ನೋದಕ್ಕೆ ಕೌರವರು ಪಾಂಡವರನ್ನೇ ಇಲ್ಲಿ ಉದಾಹರಣೆ, ಉತ್ತಮವಾಗಿರ್ತಕ್ಕಂಥ ಉದಾಹರಣೆ. ಈಗ ಮನೆ ಮನೆಗೆ, ಊರೂರಲ್ಲಿ, ಓಣಿ ಓಣಿಯಲ್ಲಿ ಕೂಡ ಇಂಥ ಒಂದು ಕೌರವರು ಪಾಂಡವರು ಉತ್ಪತ್ತಿ ಆಗಿದ್ದಾರೆ ಅಂತ ಈ ಕಲಿಯುಗದಲ್ಲಿ ಅಂತ ಹೇಳಲಿಕ್ಕೆ ಹೇಳಬಹುದು ನಾವೀಗೆಲ್ಲ ಎಲ್ಲೆಲ್ಲಿ ನೋಡ್ತೇವೆ ನಾವು ಈಗಾಗಲೇ. ಅದಕ್ಕಾಗಿ ಈ ಒಂದು ಕ್ಷೇತ್ರ ಪವಿತ್ರ ಆಗಬೇಕು, ಈ ಒಂದು ಭೂಮಿನೂ ಪವಿತ್ರ ಆಗಬೇಕು. ನಡೆದಾಡತಕ್ಕಂಥ ಭೂಮಿಯಲ್ಲಿ ಕೂಡ ನಾವು ಬದು ಬಾಳಿ ಬದುಕ್ತಕ್ಕಂಥವರು. ಅದಕ್ಕಾಗಿ ಇಲ್ಲಿ ಏನಾಗಬೇಕಾಗಿದೆ ಅಂತ ಕೇಳಿದ್ರೆ ಧರ್ಮವನ್ನು ಪರಿಪಾಲನೆ ಮಾಡಿ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂದಂಗ ಇಲ್ಲಿ ಭಗವಂತ ಕೂಡ ಇಲ್ಲಿ ಎಲ್ಲೆಲ್ಲಿ ಧರ್ಮಕ್ಕೆ ಗ್ಲಾನಿ ಬರ್ತದಲ್ಲ ಅಲ್ಲಿ ಭಗವಂತ ಯುಗ ಯುಗ ಅವತಾರ ತಗೊಂಡು ಬಂದಿರ್ತಾನಂತ. ಹಾಗೆ ಶರಣರು, ಶಿವಶರಣರು ಕೂಡ ಅವತಾರ ತಗೊಂಡು ಯಾಕೆ ಬಂದ್ರು ಅಂತ ಕೇಳಿದ್ರೆ ಕಲ್ಯಾಣ ರಾಜ್ಯವನ್ನು ಕಟ್ಟಬೇಕಾಗಿತ್ತು, ಧರ್ಮ ಸಂಸ್ಥಾಪನೆ ಮಾಡಬೇಕಾಗಿತ್ತು, ಮಾನವ ಕುಲಕೋಟಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಉಪದೇಶವನ್ನ ಸಂದೇಶವನ್ನ ತಲೆಯಲ್ಲಿ ಹೊತ್ತುಕೊಂಡು ಬಂದು ಉಪದೇಶವನ್ನ ಮಾಡಿ ಸಾರಿ ಹೇಳಿ ಸೂರ್ಯ ಚಂದ್ರ ಇರುವವರೆಗೂ ಕೂಡ ತಮ್ಮ ಹೆಸರು, ಕೀರ್ತಿ, ಧರ್ಮ ಕಾರ್ಯ ಅಜರಾಮರವಾಗಿ ಉಳಿಲಿ ಅಂತಕ್ಕಂಥ ಉದ್ದೇಶದಿಂದ ಅನಂತ ಕೆಲಸ ಕಾರ್ಯಗಳನ್ನು ಮಾಡಿ ಹೋಗಿರ್ತಕ್ಕಂಥ ಉದಾಹರಣೆಗಳು ಬಹಳ ಅದಾವು. ಅದಕ್ಕಾಗಿ ಇಲ್ಲಿ ಒಬ್ಬರು ಉದಾಹರಣೆಯಾಗಿ ಒಕ್ಕಲಿಗ ಗುಂಡನ ಉದಾಹರಣೆ ಹೇಳ್ಕೊಂಡು ಬಂದ್ರು. ಅಂದ್ರೆ ಇಲ್ಲಿ ವ್ಯವಹಾರದಲ್ಲಿ ಹೇಳಿದ್ರು ಕೂಡ ಅಂತಃಕರಣ ಇಲ್ಲಿ ಏನ್ ತಗೋಬೇಕಾಗಿದೆ ನಮಗಂತ ಕೇಳಿದ್ರೆ, ನಮ್ಮ ಎಲ್ಲರ ಭೂಮಿ ಯಾವುದು ಅಂತ ಕೇಳಿದ್ರೆ ಅಂತಃಕರಣ ಅಂತಕ್ಕಂಥ ಭೂಮಿ. ಈ ಅಂತಃಕರಣ ಅಂತಕ್ಕಂಥ ಭೂಮಿಯಲ್ಲಿ ಧರ್ಮನೂ ಪರಿಪಾಲನೆ ಮಾಡ್ಲಿಕ್ಕೆ ಬರ್ತದ, ಕರ್ಮವನ್ನು ಪರಿಪಾಲನೆ ಮಾಡ್ಲಿಕ್ಕೆ ಬರ್ತದ, ಅಧರ್ಮವನ್ನು ಪರಿಪಾಲನೆ ಮಾಡಿ ನರಕಕ್ಕೆ ಹೋಗ್ಲಿಕ್ಕೆ ಬರ್ತದ, ಧರ್ಮವನ್ನು ಪರಿಪಾಲನೆ ಮಾಡಿ ಸ್ವರ್ಗಕ್ಕೆ ಹೋಗ ಹೋಗ್ಲಿಕ್ಕೆ ಬರ್ತದ, ಎಲ್ಲ ಕಾರ್ಯ ಕೆಲಸವನ್ನು ಮಾಡಿ ಕೀರ್ತಿವಂತನಾಗ್ಲಿಕ್ಕೆ ಬರ್ತದ. ಅದಕ್ಕಂತಾನೆ ಒಂದು ಸುಭಾಷಿತಕಾರ ಉತ್ತಮವಾಗಿರ್ತಕ್ಕಂಥ ಒಂದು ಉಪದೇಶ ಮಾಡಿದ್ರು ನಮ್ಮೆಲ್ಲರಿಗೆ.
ಏನು ಅಂತ ಕೇಳಿದ್ರೆ ಈ ಜೀವ ಬಹಳ ಅಸ್ಥಿರವಾಗಿರ್ತಕ್ಕಂಥದ, ಅದಕ್ಕೆ ಧರ್ಮವನ್ನು ಉಳಿಸು ಅಂತ ಹೇಳಿ. ಅಂದ್ರೆ ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ ಅಸ್ಥಿರಂ ಪುತ್ರ ದಾರಾದ್ಯಂ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತ ಹೇಳಿದ್ರು. ಅಂದ್ರೆ ಇದ್ರ ಅರ್ಥ ಏನಂತ ಕೇಳಿದ್ರೆ ಅಸ್ಥಿರವಾಗಿರ್ತಕ್ಕಂಥ ಜೀವ ಇದು. ನೀರ ಮೇಲಿನ ಗುರುಳಿ ನಿಜವಿಲ್ಲ ಹೊರೆ ಅಂತ ತಿಳ್ಕೊಂಡು ಹೇಳ್ಕೊಂಡಾರ ದಾಸರು. ಅಂದ್ರೆ ಈ ನೀರ ಮೇಲೆ ನೀರು ಗುಳ್ಳಿ ಒಂದ್ ಸ್ವಲ್ಪ ಹೇಳಲಿಕ್ಕೆ ಬರಬಹುದು ನಮಗೆ, ಆ ದೇಹ ಅಂತ ಅಷ್ಟು ಅಸ್ಥಿರವಾಗಿರ್ತಕ್ಕಂಥದ ಈ ಕುಂತಾವಿನಷ್ಟು ನಿಂತಿರಂಗಿಲ್ಲ, ಅಷ್ಟು ಅಸ್ಥಿರವಾಗಿರ್ತಕ್ಕಂಥದ್ದದ ಇದು ಜೀವನ ಅಂತಂದ್ರ. ಆಮೇಲೆ ಧರ್ಮಕ್ಕೆ ಅಂದ್ರೆ ಈ ಸತಿಪುತ್ರಾದಿಗಳ ಸಹಿತವಾಗಿ ನಮ್ಮನ್ನು ಬಿಟ್ಟು ಅವ್ರ್ಯಾರ ಹೋಗ್ಬೋದು ಲಗುನ, ಇದ್ರ ನಾವ್ಯಾರ ಅವ್ರ ಬಿಟ್ಟು ಅಗಲಬಹುದು. ಆಮೇಲೆ ನಾವು ಗಳಿಸಿರ್ತಕ್ಕಂಥ ಧ ಒಂದು ಧನ ಸಂಪತ್ತು ಸಹಿತವಾಗಿ ಅದು ಸ್ಥಿರವಾಗಿರ್ತಕ್ಕಂಥದ್ದಲ್ಲ. ಕಳ್ಳರ ಭಯ, ಅಣ್ಣತಮ್ಮರ ಭಯ, ಸಂಬಂಧಿಕರ ಭಯ, ಈ ಎಲ್ಲ ಸಂಪತ್ತಿಗೆ ಎಲ್ಲರ ಕಣ್ಣಿರ್ತದ. ಪೊಲೀಸರು ಹೋಗ್ಯಾರ ಕೊಡ್ತೀವಿ, ನ್ಯಾಯಕ್ಕೆ ಹೋಗ್ಯಾರ ಕೊಡ್ತೇವಿ, ದವಾಖಾನೆಗೆ ಹೋಗ್ಯಾರ ಹಾಕ್ತೇವಿ ಅಂದ್ರೆ ಅದಕ್ಕೂ ಸಹಿತವಾಗಿ ಸ್ಥಿರವಾಗಿರ್ತಕ್ಕಂಥದ್ದೆಲ್ಲ. ಅದಕ್ಕೆ ಲಕ್ಷ್ಮೀ ಸ್ತೋಯ ತರಂಗ ಭಂಗ ಚಪಲ ಅಂತ ತಿಳ್ಕೊಂಡು ಹೇಳ್ಕೊಂಡು ಬಂದಾರ ಮನುಸ್ಮೃತಿಯಲ್ಲಿ. ಅದರ ಸಲುವಾಗಿ ನಾವು ಏನ್ ಮಾಡ್ಬೇಕಾಗಿದೆ ಅಂತ ಕೇಳಿದ್ರೆ, ಇವೆಲ್ಲ ಅಸ್ಥಿರವಾಗಿರ್ತಕ್ಕಂಥವದಾವ, ಎರಡು ಸ್ಥಿರವಾಗಿರ್ತಕ್ಕಂಥವದಾವ ಅಂತ ಸುಭಾಷಿತಕಾರರು ಹೇಳಿದ್ರು. ಅವು ಯಾವ ಅಂತ ಕೇಳಿದ್ರೆ ಧರ್ಮ, ಕೀರ್ತಿ, ದ್ವಯಂ ಸ್ಥಿರಂ. ನಾವು ಧರ್ಮವಂತರಾಗಿ ಬದುಕಿವಿ ಈ ದೇಹದಲ್ಲಿ, ದೇಹಾಂತರದ ಕ್ಷೇತ್ರದಲ್ಲಿ ಧರ್ಮವಾದ ಬೀಜವನ್ನು ಬಿತ್ತಿದಾಗ ನಾವು ಧರ್ಮವಂತರಂತ ಕರೀತಾರೆ, ಇದಕ್ಕೆ ಅಧರ್ಮವಂತ ಅಂತ ಕರೀತಾರೆ. ಒಳ್ಳೆ ಗುಣಗಳನ್ನು ಸಂಪಾದನೆ ಮಾಡಿದ ಅಂತ ಕೇಳಿದ್ರೆ ಗುಣವಂತ ಅಂತ ಕರೀತಾರೆ. ಹಣ ಸಂಪಾದನೆ ಮಾಡಿದ ಅಂತೀರ ಹಣವಂತ ಅಂತ ಕರೀತಾರೆ. ದಾನವನ್ನು ಸಂಪಾದನೆ ಬಹಳ ಮಾಡಕತ್ತಿ ದಾನವಂತ ಅಂತ ಕರೀತಾರೆ. ಅದ್ರ ಸಲುವಾಗಿ ನಾವು ಒಳ್ಳೊಳ್ಳೆ ಸಂಸ್ಕಾರವನ್ನು ಮಾಡಿಕೊಂಡಿದ, ಒಳ್ಳೆ ಸಂಸ್ಕಾರವನ್ನು ಪಡೆದು ಒಳ್ಳೆ ಕೀರ್ತಿವಂತ ಬಳ ಕೀರ್ತಿವಂತರನ್ನ ಆಗ್ಬೇಕು. ಆಮೇಲೆ ಧರ್ಮವಂತನ ಆದಿ ಅಂತ ಕೇಳಿದ್ರ ಕೀರ್ತಿವಂತ ಆಗಿ ಅಲ್ಲಿಗೆ ಪ್ರಶ್ನೆನೇ ಇಲ್ಲ. ಅದಕ್ಕೆ ಜೀವನದ ನಾವು ವಿಚಾರ ಮಾಡಿ ನೋಡ್ಬೇಕು. ಧರ್ಮ ಮತ್ತು ಕೀರ್ತಿ ನಮ್ಮ ಸ್ಥಿರವಾಗಿ ಜಗತ್ತಿನಲ್ಲಿ ಯಾವುದೂ ಉಳಿಯಂಗಿಲ್ಲ, ಎಲ್ಲ ಹೊಟ್ಟ ಹೋಗ್ತದ. ಆದ್ರೆ ಧರ್ಮವನ್ನು ಆಚರಣೆ ಮಾಡಿದೆ ಅಂತ ಕೇಳಿದ್ರೆ, ಹಂಗಾದ್ರೆ ಧರ್ಮ ಅಂದ್ರೆ ಏನ್ರಿ? ಧರ್ಮಕ್ಕೆ ಸಾವಿರ ದಾರಿ ಅದಾವ, ಒಂದಲ್ಲ ಎರಡಲ್ಲ ಸಾವಿರ ದಾರಿ ನಮಗ ಹಿಂದಿನ ಋಷಿಮುನಿಗಳು, ಮಹಾತ್ಮರು, ಶಿವಶರಣರು ಕೂಡ ನಮಗ ಹಾಕಿಕೊಟ್ಟಿದ್ದಾರೆ. ಅಂದ್ರೆ ಧರ್ಮ ಅಂದ್ರೆ ಒಂದು ನೀನು ಅದಕ್ಕಂತಾನೆ ಏನಂತ ಕೇಳಿದ್ರೆ ದಾನ ಮಾಡಿದಷ್ಟು ಕೊಡದಷ್ಟ ಧರ್ಮ ಅಲ್ಲ. ನಮ್ಮ ಮನಸ್ಸಿನಿಂದ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ನಾವು ಏನೇನು ಮಾಡ್ತೀವಲ್ಲ ಅವೆಲ್ಲ ಧರ್ಮಕ್ಕೆ ದಾರಿಗಳದಾವ. ಅದಕ್ಕಾಗಿ ನಾವು ಸತ್ಯ ಹೇಳೋದು ದಾರಿ ಒಂದು ಧರ್ಮನೇ ಅದ, ದಾನ ಮಾಡೋದು ಧರ್ಮ ಅದ, ಮತ್ತು ವಿದ್ಯಾದಾನ ಮಾಡೋದು ಧರ್ಮದ, ಅನ್ನದಾನ ಮಾಡೋದು ಧರ್ಮದ, ವಸ್ತ್ರದಾನ ಮಾಡೋದು, ಇಂಥ ದಾಸೋಹಗಳಲ್ಲಿ ದಾನ ಮಾಡೋದ್ರಿಂದ, ವಿದ್ಯಾದಾನ ಮಾಡೋದ್ರಿಂದ ಅನಂತ ದಾನಗಳದಾವ ಬರ್ತಾವ. ಅದ್ರ ಸಲುವಾಗಿ ನಾವು ಇಂಥ ಧರ್ಮಕ್ಕೆ ನಮ್ಗೆ ಒಂದೇ ಮಾತು ಹೇಳಬೇಕು ಅಂತಂದ್ರೆ, ಯಾರು ನಮ್ಮ ಕೆಲಸ ಕಾರ್ಯ ನೋಡಿ ಸಂತೋಷ ಪಡ್ತಾರೆ, ಯಾರು ದುಃಖದಲ್ಲಿದ್ದರೆ ದುಃಖವನ್ನ ಪರಿಹಾರ ಮಾಡ್ತಾರೆ, ಅದೆಲ್ಲ ಧರ್ಮನೇ, ಅದೆಲ್ಲ ಪುಣ್ಯನೇ ಬರ್ತೈತಿ. ಧರ್ಮಾತ್ ಸುಖಂ ಭವತಿ ಒಂದು ಶಾಸ್ತ್ರದಲ್ಲಿ ಮಾತು ಬರ್ತದೆ. ಯಾರು ಧರ್ಮವಂತನಿರ್ತಾನ ಸುಖ ಪ್ರಾಪ್ತಿ ಯಾಕೆ ಆಗ್ತೈತಿ, ಬೆನ್ನ ಹಚ್ಕೊಂಡು ಬರ್ತೈತೆ ಅಂತ. ಮತ್ತೊಬ್ರ ಮನಸ್ಸು ನೋಯಿಸಿ ಏನ್ರಿ ನಮ್ಮ ಪುಣ್ಯ ಪಾಪ ಬರಬೇಡ ಅಂತ ತಾನ ಬೆನ್ನತ್ ಬರ್ತೈತಂತ. ಮತ್ತೊಬ್ರಿಗೆ ಪರೋಪಕಾರ ಮಾಡಿ ನಾ ಪುಣ್ಯ ಬರಬೇಡ ಅಂದ್ರೆ ಬೆನ್ನತ್ ಬರ್ತೈತಂತ. ಅವೆಲ್ಲ ಹೆಂಗಂತ ಕೇಳಿದ್ರೆ, ಅದಕ್ಕೆ ವ್ಯಾಸ ಮಹರ್ಷಿಗಳು ಇಪ್ಪತ್ತೆಂಟು ಆಗಮ ಬರೆದ್ರು, ಹದಿನೆಂಟು ಪುರಾಣ ಬರೆದ್ರು. ಬರೆದ್ರೆ ಎರಡೇ ಎರಡು ಸಾರಭೂತವಾಗಿರ್ತಕ್ಕಂಥ ಮಾತು ಹೇಳಿದ್ರು. ಅವು ಯಾವ ಅಂತ ಕೇಳಿದ್ರೆ, ಪಾಪಾಯ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಪರೋಪಕಾರ ಮಾಡಿ ಅಂತ ಕೇಳಿದ್ರೆ ಪರೋಪಕಾರಕ್ಕೂ ಪುಣ್ಯ ಪ್ರಾಪ್ತಿ ಆಗ್ತದೆ. ಮತ್ತೊಬ್ಬರು ಪೀಡೆಯನ್ನು ಮಾಡಕತ್ತಿದೆ ಅಂತ ಕೇಳಿದ್ರೆ ನಿನಗೆ ಪಾಪ ಆಟೋಮೆಟಿಕ್ ಬರ್ತದೆ, ನೀನು ದುಃಖ ಅನುಭವಿಸ್ಬೇಕಾಗ್ತದ. ಅದಕ್ಕಾಗಿ ಧರ್ಮ ಉಳಿತೈತಿ ನಿನಗೆ. ಅದಕ್ಕೆ ಜೀವನದಲ್ಲಿ ಉಸಿರು ಇರುವ ತನಕ ನಾ ಇಂಥ ಒಂದು ಕೆಲಸ ಕಾರ್ಯಗಳು ಮಾಡಬೇಕು, ಇಂಥ ಸದ್ಬುದ್ಧಿ ನಮಗೆ ಬರಬೇಕಾದ್ರೆ ನಾವೇನ್ ಮಾಡ್ತೀವಿ, ಅರಿತವರೇ ಸಂಘವನ್ನೇ ಮಾಡು. ಇಂಥ ಕೆಲಸ ಕಾರ್ಯ ನಮ್ಗೆ ಬರಬೇಕಾಗಿತ್ತು, ಮನುಷ್ಯನಾಗ ಹೊಂದ್ಬೇಕಾಗಿತ್ತು ಅಂತ ಕೇಳಿದ್ರೆ ನಾ ಯಾವಾಗಲೂ ಈ ಒಂದು ಎಲ್ಲವನ್ನು ಯಾರ ಬುದ್ಧಿ ಸ್ವಚ್ಛದ, ಯಾರ ಬುದ್ಧಿ ಪವಿತ್ರದ, ಯಾರ ಧರ್ಮದ ನಡೀತಾರೆ, ಯಾರಲ್ಲಿ ಪವಿತ್ರವಾಗಿರ್ತಕ್ಕಂಥ ಮನಸ್ಸಿರ್ತ ಅಂಥವ್ರ ಸಂಘವನ್ನ ನೀ ಮಾಡು. ಬಸವ ಕಲ್ಯಾಣಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಶರಣು ಧಾವಿಸಿ ಬರ್ಬೇಕಾದ್ರೆ ನೀನು ಅಂತ ಧರ್ಮ ಪುರುಷ, ಅಂತ ಒಂದು ಮಹಾ ಯುಗಾವತಾರಿ ಪುರುಷ ಅನ್ನ ಬಸವಣ್ಣನ ಧರ್ಮಗುರು ವಿಶ್ವಗುರು ಅಣ್ಣ ಬಸವಣ್ಣನವರಲ್ಲಿ ಇದ್ರು ಅಂತ ತಿಳ್ಕೊಂಡು ಎಲ್ಲೆಲ್ಲಿಂದ ಹೋಗಿ ಅಂದ್ರು, ಕಾಶ್ಮೀರದಿಂದ ಅನಂತ ಕಡೆಯಿಂದ ಎಲ್ಲ ಕಡೆಯಿಂದ ಕೂಡ ಅಲ್ಲಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಬಂದ್ರು. ಬಂದ ಅಲ್ಲಿ ಅಣ್ಣ ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ ಹೇಳ್ಕೊಂಡು ಇಡೀ ವಿಶ್ವ ಮಾ ಜಗತ್ತಿಗೆ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ಮಂತ್ರವನ್ನು ಹೇಳಿದ್ರು. ಎಲ್ಲ ಸುಮ್ಮ ಕುಂತು ಉಣ್ರಿ ಅಂತ ಹೇಳಿಲ್ಲ ಅವರು. ಆಮೇಲೆ ಮೈಗಾರರಾಗ್ರಿ ಸೋಮಾರಿಗಳಾಗ್ರಿ ಅಂತ ಹೇಳಿಲ್ಲ. ನಮ್ಗೆಲ್ಲ ಏನ್ ಬಿತ್ತರಿಸ್ರು ಅಂತ ಕೇಳಿದ್ರೆ ಕಾಯಕ ಮಾಡ್ರಿ, ಕೈಲಾಸ ಸಿಗ್ತದೆ ನಿಮಗಂತ. ಸುಮ್ಮ ಕುಂತ್ರ ಕೈಲಾಸ ಸಿಗಲ್ಲ, ಕಣ್ಣು ಮುಚ್ಚಿ ಜಪ ಮಾಡಿದ್ರ, ಪೂ ಬರೇ ಪೂಜೆ ಮಾ ಗಂಟಿ ಬರ್ಸ್ಕೊಂಡ್ ಕುಂತ್ರ ನಿಮ್ ಕೈಲಾಸ ಸಿಗಂಗಿಲ್ಲ. ನೀ ಏನ್ ಮಾಡು ಅಂತ ಕೇಳಿದ್ರ ಕೈಲಾಸ ಆಗ್ಬೇಕಾದ್ರೆ ಕಾಯಕ ಮಾಡು. ಯಾರ ದುಡ್ಡು ಇಟ್ಟು ಉಣ್ಕೋತ ಕುಂತ್ರ ಕೈಲಾಸ ಸಿಗಂಗಿಲ್ಲ. ಯಾಕಂತ ಕೇಳಿದ್ರ ನಾವು ಮೈ ಮುರಿದ ಕೆಲಸ ಮಾಡು, ಕಾಯಕದಿಂದ ಬಂದಿರತಕ್ಕಂಥದ್ದನ್ನ ಏನ್ ಮಾಡು ಅಂತ ಕೇಳಿ ಮತ್ತೊಬ್ಬರಿಗೂ ಸ್ವಲ್ಪ ತೃಪ್ತಿ ಪಡಿಸು, ಆಮೇಲೆ ನೀ ತೃಪ್ತಿ ಪಡು. ನಂತರ ನಿನಗೆ ದಿನನಿತ್ಯ ನಿನ್ ನಿನಗ ಪುಣ್ಯ ಸಂಚಯ ಆಗ್ತದ. ಆ ಸಂಚಯದಿಂದ ನಿನಗೇನಾಗ್ತದೆ, ವಿವೇಕ ಜಾಗ್ರ ಆಗ್ತದ. ಆ ವಿವೇಕದಿಂದ ಧರ್ಮ ಬುದ್ಧಿ ಬರ್ತದ. ಧರ್ಮ ಬುದ್ಧಿಯಿಂದ ವಿವೇಕ ಜಾಗ್ರ ಆಗಿ ನಿನಗ ಪುಣ್ಯ ಪುರುಷನಾಗಿ ಮೋಕ್ಷ ಅಂತಕ್ಕಂಥ ಪ್ರಾಪ್ತಿ ನಿನಗ ಎಲ್ಲ ಜ್ಞಾನ ಆಗಿ ಮೋಕ್ಷ ಪ್ರಾಪ್ತಿಯಾಗ ಒಂದಕ್ಕೊಂದು ಕೊಂಡಿದ ಇವು. ಒಂದು ಸರಳ ಹಿಡಿದ್ವಿ ಅಂತ ಕೇಳಿ ಎಲ್ಲ ಬರ್ತಾವ. ಮತ್ತ ಒಂದ ನಾವು ಹಿಡಿಲಿಲ್ಲ ಅಂತಂದ್ರೆ ಯಾವ ಬರಂಗಿಲ್ಲ. ಅದ್ರ ಸಲುವಾಗಿ ಜೀವನದೊಳಗೆ ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯ ಅಂದ್ರೆ ಇವೇ ಅದಾವ. ಅದಕ್ಕ ಇಲ್ಲಿ ಒಕ್ಕಲಿಗ ಮುದ್ದನ ಹೇಳಿದಂಗ ನಾವ್ ಏನ್ ಮಾಡುವ ಅಂತಃಕರಣ ಸ್ವಚ್ಛ ಆಗ್ಬೇಕಾರ ಮಹಾತ್ಮರ ಸನ್ನಿಧಾನದಲ್ಲಿ. ಅದಕ್ಕನೇ ಹೇಳಿದ್ರಲ್ಲ ನಮ್ಮ ಮೊದಲಿನ ಶರಣ ಹೇಳಿದ್ರು ನೋಡು, ಶಶಿಧರ್ ಅವರು ಏನಂತ ಕೇಳಿದ್ರೆ, ಮಂಡೆ ಮಾಸಡಿ ಮಜ್ಜನಿಗಿಕ್ಕುವರು, ಬಟ್ಟೆ ಮಾಸಡಿ ಮಡಿವಾಳಗಿಕ್ಕುವರು. ನಮ್ಮ ಅಂತಃಕರಣ ಅಂತಕ್ಕಂಥದ್ದು ಮನಮಾಸಿದೊಡೆ ನಮ್ಮ ಕೂಡಲ ಸಂಗನ ಶರಣರ ಭಾವದ ಸಂಘದಲ್ಲಿ ಇರಿಸುವುದು ಅಂತ ಹೇಳಿದರು. ಅಂದ್ರೆ ಮಂಡೆ ಅಂತ ತಲೆ ಮಾಸಿದ ಅನಂತ ಪ್ರಕಾರ ಶಾಂಪು ಅದಾವ ತೊಳ್ಕೊತೀರಿ, ಬಟ್ಟೆ ಮಾಸಿದ ಮಡಿವಾಳಗಿಕ್ಕಂತ ತಾವ್ಯಾರ ಒಪ್ಕೋತೀರಿ. ಆಮೇಲೆ ಮನಸ್ಸಂತ ಹೊಲಸರ್ ಸರ್ಪ ಸರ್ಫ್ ಎಕ್ಸೆಲ್ ಹಾಕ್ರಿ ಅಂತ ಹೇಳಿಲ್ಲ ಅವರು. ಹೌದಿಲ್ರಿ? ಏನ್ ಶಾಂಪು ಹಾಕಿ ತೊಳಿ ಬಡ ಬಡ ಕುಡಿದ್ರಿ ಕುಡಿದು ನುಂಗ್ರಿ ಅಂತ ಅಂತ ಹೇಳಿಲ್ಲ. ಏನ್ ಹೇಳಿದಾರ ಅವ್ರು ಅಂತ ಕೇಳಿದ್ರೆ, ಇಲ್ಲಿ ಮನಸ್ಸು ಅಂತಕ್ಕಂಥದ್ದು ಮಾಸ್ತು ಹೆಂಗ್ ಗೊತ್ತಾಗ್ಬೇಕ್ರಿ ನಮಗ? ಮನಸ್ಸು ಕಣ್ಣಿಗಾರ ಸಿಗಂಗಿಲ್ಲ, ಕೈಗೂ ನಾವು ಕಣ್ಣಿಲೆ ನೋಡಕ್ ಬರಂಗಿಲ್ಲ. ಹಂಗ ನಮ್ಮ ಮನಸ್ಸು ಹೊಲಸಾಗೈತೆ ಹೆಂಗ್ ತಿಳ್ಕೊಬೇಕ್ರಿ? ಬಾ ಹೆಂಗ್ ತಿಳ್ಕೊಬೇಕು ಅಂತ ನಮ್ಮ ಮನಸ್ಸಿನ್ಯಾಗ ಕೆಟ್ಟ ಕೆಟ್ಟ ಆಲೋಚನೆ ಬರಾಕತ್ತಿದ್ದು ಅಂತ ತಿಳ್ಕೊಬೇಕು. ನಮ್ಮ ಮನ ಹೊಲಸು ಹೊಲಸಾಗೈತೆ ನಮ್ಮ ಮನಸ್ಸು. ಪುರಾಣ ಪ್ರವಚನ ಬರಬೇಕು ಅಂತೇಳಿ ಮನುಷ್ಯನ್ಯಾಗ ಬರಾಕತ್ತಿತ್ತು ಅಂತ ಕೇಳಿ ತಿಳ್ಕೊಬೇಕು. ನಮ್ಮ ಮನಸ್ಸು ಚಲೋ ಆಗೈತಿ, ಮನಸ್ಸು ಪವಿತ್ರ ಐತಿ, ಸ್ವಚ್ಛ ಆಗೈತಿ ಅಂತ ತಿಳ್ಕೊಬೇಕು. ಶರಣರ ಸಂತರ ಸನ್ನಿಧಾನಕ್ಕೆ ಹೋಗ್ಬೇಕು, ದಾನ ಧರ್ಮಾದಿಗಳನ್ನ ಮಾಡಬೇಕು, ಪರೋಪಕಾರ ಮಾಡಬೇಕು, ಇಂಥ ಒಂದು ಸತ್ಕೀರ್ತನೆಗಳನ್ನ ಕೇಳಬೇಕು ಅಂತಕ್ಕಂಥ ಭಾವ ಯಾರಲ್ಲಿ ಬರ್ತೈತಲ್ಲ ಅವ್ರ ಮನಸ್ಸು ಸ್ವಚ್ಛ ಆಗೈತೆ ಅಂತ ತಿಳ್ಕೊಬೇಕು ನೋಡ್ರಿ. ಅದಕ್ಕೆ ಕೆಟ್ಟ ಬುದ್ಧಿ ಹೋಗಿ ದುಷ್ಟ ಬುದ್ಧಿ ಹೋಗಿ ಒಳ್ಳೊಳ್ಳೆ ಬುದ್ಧಿ ಧರ್ಮ ಬುದ್ಧಿ ಬರಾಕತ್ತಿದ್ದು ಅಂದ್ರೆ ನಮ್ಮ ಮನಸ್ಸು ಸ್ವಚ್ಛ ಆಗೈತೆ ಅಂತ ತಿಳ್ಕೊ. ಅಂತ ಸ್ವಚ್ಛ ಮಾಡ್ಕೋಬೇಕಾದ್ರೆ ಎಲ್ಲಿ ಬರ್ಬೇಕ್ರಿ? ಇಂಥ ಶಿವಶರಣರ ಸದ್ಗುರುವಿನ ಸನ್ನಿಧಾನಕ್ಕೆ ಬಂದಾಗ ಏನಾಗ್ತದೆ? ಈ ಒಂದು ಸದ್ಗುರುನಾಥ ಸನ್ನಿಧಾನದಲ್ಲಿ ಯಾವುದೋ ಏನು ಕೆಟ್ಟ ಉಪದೇಶ ಇರಂಗಿಲ್ಲ. ನೀ ಕೊಲೆ ಮಾಡೋ, ಸುಲಿಗೆ ಮಾಡೋ, ಅದು ಮಾಡೋ ಇದನ್ನ ಹಿಂಗೆ ಕೇಳಂಗಿಲ್ಲ. ಯಾವಾಗಲೂ ನೀ ಏನಂತ ಕೇಳಿದ್ರೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ಮನುಷ್ಯ ಜನ್ಮವನ್ನ ಉದ್ಧಾರ ಮಾಡ್ಕೊ ಅಂತ ಹೇಳ್ತಾರೆ ಹೊರತಾಗಿ ಕೆಟ್ಟ ಬೋಧನೆ ಇರಂಗಿಲ್ಲ. ಅಂದಾಗ ಶರೀರವಿರುವ ತನಕ ಅರಿತವರ ಸಂಘವನ್ನೇ ಮಾಡು ಅಂತ ಇಲ್ಲಿ ಹೇಳ್ಕೊಂಬಂದ್ರು. ಅದಕ್ಕೆ ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲ ತತ್ವ, ನಿಶ್ಚಲ ತತ್ವವೇ ಜೀವನ ಮುಕ್ತಿ ಅಂತ ಹೇಳಿ ಯಾರು ಜಗದ್ಗುರು ಶಂಕರಾಚಾರ್ಯರು ಕೂಡ ಮೋಹ ಮುದ್ಗರ ಅಥವಾ ಭಜಗೋವಿಂದ ಅಂತಕ್ಕಂಥ ಗ್ರಂಥದಲ್ಲಿ ಬರ್ತಾರೆ. ಅದಕ್ಕೆ ಸತ್ಸಂಗದಿಂದ ನಮ್ಗೆ ನಿಸ್ಸಂಗತ್ವ ಬರ್ತೈತಿ. ಯಾಕೆ ನಾವೆಲ್ಲ ಸಂಬಂಧ ಪಡ್ಕೊಂಡು ಕೂತೇವೆ, ಎಲ್ಲ ಬಾತಿ ಬಾರದು ಏನ್ರಿ, ಎಲ್ಲ ಸಂಬಂಧಿಕರು ನಮ್ದು ಹೊಲ ನಮ್ದು, ಮನಿ ನಮ್ದು, ಮಕ್ಳು ನಮ್ದು, ಅದು ನಮ್ದು, ಇದು ನಮ್ದು ಕುಂತು ಬಿಟ್ಟೇವಿ. ಅವೆಲ್ಲ ನಮ್ಗೆ ಏನ್ ಮಾಡಾಕತ್ತಾವ? ತಲೆ ಕೆಡಿಸಿ ಮುರಾಬಟ್ಟಿ ಮಾಡಿ ಸತ್ಸಂಗ ಹೋಗೋ ಬಿಡಂಗಿಲ್ಲ. ಈ ಒಂದು ದಿವಸ ಸತ್ಸಂಗ ಬಂದೆ ಅಂತ ಕೇಳಿದ್ರೆ ಎಲ್ಲ ತುಚ್ಚಿ ಕಲಿಸ್ತಾನ. ಯಾವಾಗ ಜ್ಞಾನ ಆಗ್ತದ, ಉದಯ ಆಗ್ತೈತೆ ಅವನಿಗೆ. ಸತ್ಸಂಗದಿಂದ ನಿಸ್ಸಂಗತ್ವ ಬರ್ತದ. ನಿಸ್ಸಂಗತ್ವದಿಂದ ಏನ್ ಬರ್ತದ ಅಂತ ಕೇಳಿದ್ರೆ ಮನಸ್ಥಿತಿ ಸ್ಥಿರ ಆಗ್ತದ, ನಿಶ್ಚಲ ತತ್ವ ಬರ್ತದ. ಆವಾಗ ನಾನು ಈ ಜಗತ್ತಿಗೆ ಬಂದಿರೋದೇ ನಾ ಪರಮಾತ್ಮ ಸಲುವಾಗಿ, ನನ್ನ ಜ್ಞಾನ ಪಡ್ಕೊಳ್ಳೋ ಸಲುವಾಗಿ. ಅದಕ್ಕೆ ಮನುಜ ಕುಲ ಜನನ ಲಾಭವಾದು ಆನಾರಂದು ತಿಳಿಯುವುದು. ಮನುಷ್ಯನು ಬಂದತ್ತೆ ಅದಕ್ಕಂತ ಕೇಳಿ ನನ್ನ ಸ್ವರೂಪ ತಿಳ್ಕೊಳ್ಳೋ ಸಲುವಾಗಿ ಬಂದೇವಿ. ಈ ಅಂಗದಲ್ಲಿ ಲಿಂಗ ಅಂತಕ್ಕಂಥ ಪರಮಾತ್ಮ ಅಂತಕ್ಕಂಥ ಅವಧಾನ, ಆ ಪರಮಾತ್ಮನೇ ನಾನೇ ನಿಜ ಸ್ವರೂಪ, ನನ್ನ ನಿಜ ಸ್ವರೂಪದ ಆ ಜ್ಞಾನವನ್ನು ಪಡ್ಕೊಳ್ತಕ್ಕಂಥ ಬುದ್ಧಿ ಬರಬೇಕಾದ್ರೆ ನಿಶ್ಚಂಗತ್ವೇ ನಿಶ್ಚಲ ತತ್ವ, ನಿಶ್ಚಲ ತತ್ವೇ ಜೀವನ ಮುಕ್ತಿ. ನಿಶ್ಚಲ ತತ್ವ ಇಂಥ ಒಂದು ಬುದ್ಧಿ ಭ ನಮಗೆ ಸ್ಥಿರಗೊಂಡಾಗ ನಮಗೆ ಜೀವನ ಮುಕ್ತಿ ವಿಲಕ್ಷಣ ಆನಂದ. ಈ ಜೀವ ಇರುವಾಗನೇ ನಮಗೆ ವಿಲಕ್ಷಣ ಆನಂದ ಬರ್ತದೆ. ಎಲ್ಲ ಇದ್ದು ಇಲ್ಲದಂಗ.
ಹಿಂಗ ಯಾರಿದ್ರು ಅಂತ ಕೇಳಿದ್ರೆ ನಿಮಗೆ ಉತ್ತಮವಾಗಿರ್ತಕ್ಕಂಥ ಉದಾಹರಣೆ ಅಂದ್ರೆ ಜಗದ್ಗುರು ಸಿದ್ಧಾರೂಢ ಶಿಷ್ಯ ಪರಮ ಶಿಷ್ಯರಾಗಿರ್ತಕ್ಕಂಥ ಗುರುನಾಥರವರು. ನಿಶ್ಚಲ ಸ್ಥಿತಿ ಇತ್ತವರು, ಏನ್ ಬೇಕಾದ್ ಕೊಟ್ಟರು ಒಟ್ಟ ಬಿಟ್ಟರು ಒಟ್ಟ ಅವ್ರಿಗೆ. ಅಂದ್ರೆ ಅಂತ ಒಂದು ಜೀವನ್ಮುಕ್ತ ಸ್ಥಿತಿ, ಜೀವಿದ್ದಾಗಲೇ ಜೀವನ್ಮುಕ್ತರಾಗೋದು. ಅಂದ್ರೆ ಎಲ್ಲ ಇದ್ದುಕೊಂಡಿದ್ರು ಸಹಿತ ನಂದನ್ನು ಭಾವ ಬಿಟ್ಟು ನಾ ಪರಮಾತ್ಮನ ಸ್ವರೂಪ, ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಸ್ವರೂಪ ನಂದದ ಅಂತಕ್ಕಂಥ ಪವಿತ್ರ ಭಾವ ಎಲ್ಲಿ ಬರಾಕತ್ತಿರ್ತದಲ್ಲ ಅಲ್ಲಿ ಜೀವನ್ಮುಕ್ತ ಸ್ಥಿತಿ ಅಂತಕ್ಕಂಥದ್ದು ಇವನಿಗೆ ಆಗ್ಯದ ಅಂತಕ್ಕಂಥ ಭಾವ. ಅಂದ್ರೆ ಅವನ ಅಂಗದಲ್ಲಿ ಲಿಂಗವನ್ನು ನೋಡ್ತಕ್ಕಂಥ ಭಾವ ಅವನಲ್ಲಿ ಬಂದದ. ಎಲ್ಲ ಕಡೆ ನನ್ನ ಸ್ವರೂಪ ಅದ, ಎಲ್ಲ ನಾ ಎತ್ರ ಎತ್ರ ಮನೋಯಾತೆ ತತ್ರ ತತ್ರ ಬ್ರಹ್ಮದರ್ಶನ. ಎಲ್ಲೆಲ್ಲ ಮನಸ್ಸು ಹೋಗ್ತದ, ಎಲ್ಲೆಲ್ಲ ದೃಷ್ಟಿ ಹೋಗ್ತದ, ಅಲ್ಲೆಲ್ಲ ನನ್ನ ದರ್ಶನ ಆಗ್ತದ, ನನ್ನ ಸ್ವರೂಪದ ಅಂತಕ್ಕಂಥ ಪವಿತ್ರ ಭಾವನೆ, ಇಂಥ ಜ್ಞಾನ ಆಗ್ಬೇಕಾಗಿತ್ತು ಅಂತ ಕೇಳಿದ್ರೆ ನಾವು ಅಂಥವ್ರ ಸಂಘದಲ್ಲಿ ಇರ್ಬೇಕಾಗ್ತದ. ಅದಕ್ಕೆ ನಮ್ಮ ದೇಹದಲ್ಲಿರ್ತ ನಾವೆಲ್ಲ ನೋಡ್ತೀವಿ, ನಿನ್ನ ದೇವ್ರಂತ ಹೇಳ್ತೀವಿ ನಾವು, ನಿನ್ನ ನಿಜವೇ ಬೇರೆ ನಗಲಿ ಮನುಜ ಅಂತ ನಿಜಗುಣ ಗುರು ಹೇಳಿದಾರೆ. ನೀವೆಲ್ಲಾರು ದೇವ್ರಂತ ಅಂದಿರಂತ ಅಂದಿವಿ ಅಂತ ಕೇಳಿದ್ರ ನಾವ್ ಹೆಂಗ್ ದೇವ್ರಿ, ನೀವು ದೇವ್ರು, ನೀವೆಲ್ಲ ನಿತ್ಯದಲ್ಲಿ ಇದು ಮಾಡ್ತೀರ ಅಂತ ಹೇಳ್ತೀರಿ. ನೀವು ನೀವು ಸಹಿತ ದೇವ್ರಂತ ನಾ ಹೇಳ್ತೀನಿ. ದೇವ್ರಿದ್ರು ಕೂಡ ನಮ್ಗೆ ತೋರಿಸ್ಕೊಡೋಕ್ ಬರ್ಬೇಕಲ್ಲ. ಅದನ್ನ ತೋರಿಸ್ಕೊಟ್ಟಾಗ ನಮ್ಗೆ ಏನಾಗ್ತದೆ, ನಮ್ಮ ಆತ್ಮದಲ್ಲಿ, ನಮ್ಮ ಲಿಂಗ, ನಮ್ಮ ದೇಹದಲ್ಲಿ ಆತ್ಮ ಪರಮಾತ್ಮ ಅರು ಅಂತಕ್ಕಂಥ ಅದಕ್ಕೆ ಹೇಳ್ಕೊಂಡ್ಬರ್ತಾರೆ, ತಂದ ಬಿಟ್ಟ ದೇವರಿಲ್ಲ, ಮಣ್ಣು ಬಿಟ್ಟ ಮಾಣಿಕ್ಕಿಲ್ಲ ಅಂತ. ನೀನೇ ದೇವರದೇ ಕರೆ, ಆದ್ರೆ ಹೊರಗೆ ಹುಡುಕ್ಯಾಡಕ್ ಹೊಂಟಿದಿ. ಹೆಂಗಪ್ಪ ಹೆಂಗಂತ ಕೇಳಿದ್ರೆ ಹಂಗ ಸುಮ್ಮನೆ ನಿಮ್ಗೆ ಮನರಂಜನೆ ಆಗ್ತೈತಿ ಇದು ಅಂತ ತಿಳ್ಕೊಂಡು ಒಂದು ಮಾತು ಹೇಳ್ಬಿಡ್ತೀನಿ. ಯಾಕಂದ್ರೆ ಸಮಯ ಅಪ್ಪಾರು ಇನ್ನೂ ಒಂದು ಒಂದು ತಾಸು ಮಾತಾಡೋರು. ಆಗಲೇ ಈಗ ಎರಡು ಗಂಟೆಗೆ ಆಯ್ತು, ಅಂದ್ರೆ ಒಂದು ಆರು ನಿಮಿಷ ಕಡಿಮೆ ಐತಿ. ಏನಾಗಿತ್ತು ಅಂತ ಕೇಳಿ ಇಬ್ರು ಗಂಡ ಹೆಂಡತಿ ಇದ್ರು. ಇದೊಂದು ಲಾಸ್ಟ್ ಹೇಳ್ಬಿಡ್ತೇನೆ ನಿಮ್ಗೆ. ಇಬ್ಬರ ಸತಿಪತಿ ಇದ್ರು, ಮನ್ಯಾಗ ಸ್ವಲ್ಪ ಏನೋ ರಾಮಾಯಣ ನಡೀತು. ಅಂದ ಕೂಡಲೇ ಅಂದ್ರ ಏನಾತಂತ ಕೇಳಿದ್ರ ಮನ್ಯಾಗ ಏನಾತು, ಗಣಪತಿ ಹಬ್ಬ ಇತ್ತು. ಗಣಪತಿ ಹಬ್ಬ ಇದ್ದಾಗ ಎಲ್ಲ ನೀವೆಲ್ಲ ಮನೆಯೆಲ್ಲ ಸ್ವಚ್ಛ ಮಾಡಿ ಗಣಪನ ತಂದು ಇಟ್ಟಿರಲಿಲ್ಲ, ತಂದಿಟ್ರು. ತಂದಿಟ್ಟು ಅವನಿಗೆ ನೈವೇದ್ಯ ಇಟ್ರು. ಅಲ್ಲಿ ನೈವೇದ್ಯ ಇಟ್ಟ ಕೂಡಲೇ ಅಂದ್ರ ಆ ಕ ಏನೋ ವಡೆ ವಡಿನೋ ಕಡುಬೋ ಏನೋ ಹುಗ್ಗಿರೋ ಏನೋ ಇಟ್ಟಿದ್ರಲ್ಲಿ. ನೈವೇದ್ಯ ಇಟ್ಟ ಕೂಡಲೇ ಅಲ್ಲಿ ಒಂದು ರಾತ್ರಿ ಹೊತ್ತಿನಾಗ ಒಂದು ಇಲಿ ಬಂತು. ಬಂದ ಈ ನೈವೇದ್ಯ ಅಲ್ಲೇ ಇಟ್ಟಿದ್ರಲ್ಲ, ಇಲಿ ಏನ್ ಮಾಡ್ತದನ್ನ ಪ್ರಸಾದ ತಿನ್ನಾಕತ್ತಿತ್ತದು. ತಿಂದಾಗ ನೋಡಿದವ ಮಾಲಕ್, ಮನಿ ಮಾಲಕ ನೋಡಿದ. ನೋಡಿಂದ ಎಲ್ಲ ಎಲ್ಲ ನಾ ದೇವ್ರ ಗಣಪತಿ ಅಂತ ತಿಳ್ಕೊಂಡಿದ್ನಿ, ಗಣಪತಿ ದೇವ್ರಲ್ಲ, ಯಾಕೆ ದೇವ್ರು ತಿನ್ನಂಗಿಲ್ಲ ಅಂದ್ಮೇಲೆ ಇವಾಗ ಕೈ ಮುಗಿದು ಇಲಿನ ದೇವ್ರ ಅಂದವ. ಇಲಿನ ದೇವ್ರದ ಅಂತ ತಿಳ್ಕೊಂಡ ಅದನ್ನ ಇಟ್ಕೊಂಡು ತಗೊಂಬಂದು ಅದನ್ನ ಬಲಿಯಾಗಿಟ್ಟು ಅದಕ್ಕೆ ಕುಂಕುಮ ವಿಭೂತಿ ನೀರು ಹಾಕಾಕತ್ತ.
ಅಂದ ಕೂಡಲೇ ಒಂದ್ಸಲ ಅವ್ನು ಹೊರಗೆ ಬರಾತಿತ್ರಿ, ಬೆಕ್ಕದು ಬಾಗಿಲಿಗೆ ಕುಂತಿತ್ತು ಬಲಿ ಬಾಗಿಲಿನ ಕುಂತ ಮ್ಯಾವ ಮ್ಯಾವ ಅನ್ಕೋತ ಕೂತಿತ್ತು, ಓಡಾಡಕತ್ತಿತ್ತು. ಅಂದ ಕೂಡಲೇ ಅಂದ್ ಅಂಜಾಕತ್ತಿತ್ತು ಇಲಿ ನೋಡಿದ ಕೂಡಲೇ ಅಂದ್ರೆ ಮತ್ತೆ ಇಲಿ ನೋಡಿದ ಕೂಡಲೇ ಇಲಿಗೆ ಏನೋ ಅಂತಾರಲ್ಲ ಹಂಗ, ಇಲಿ ಪ್ರಾಣ ಸಂಕಟ ಅಂತ, ಬೆಕ್ಕಿಗೆ ಚಲ್ಲಾಟ ಅಂತ. ಇದು ಚಲ್ಲಾಟ ಮಾಡ್ತಿತ್ತು, ಅದು ಪ್ರಾಣ ಸಂಕಟ ಅಲ್ಲ. ಅಂದಾಗ ನೀವು ಮಾಡೋದು ಹೊರಗೆ ಹೋಗ್ಬೇಕಂತಿತ್ತು ಅನ್ಸ್ತಿತ್ತು. ನೋಡಿದವ ಮಾಲಕ, ಎಲ್ಲ ಇವನ ನಾ ಇಲಿ ನನ್ನ ದೇವ್ರ ತಿಳ್ಕೊಂಡಿದ್ನಿ, ದೇವ್ರ ಅದೇನಲ್ಲಪ್ಪ ಬೆಕ್ಕ ದೇವ್ರ ಅಂತ ಅಂದವ. ಆಮೇಲೆ ಬೆಕ್ಕನ್ ತಗೊಂಡು ಹೋಗಿ ಅದಕ್ಕೆ ಪೂಜೆ ಮಾಡಕತ್ತ. ಅದಕ್ಕೆ ಪೂಜೆ ಮಾಡಿದ ಕೂಡಲೇ ಅಂದ್ರೆ ಒಂದ್ಸಲ ನಾಯಿ ಸಾಕಿದ್ರು ಮನ್ಯಾಗ. ಮನ್ಯಾಗ ನಾಯಿ ಸಾಕಿದ್ರು, ನಾಯಿ ಗುರ್ರ ಗುರ್ರ ಮಾಡಕತ್ತಿತ್ತು ಇವ್ನು ಬೆಕ್ಕಿನ ನೋಡಿ. ಆಮೇಲೆ ಅವನ್ ಎಲ್ಲ ಇವನ ಬೆಕ್ಕನ ದೇವ್ರ ತಿಳ್ಕೊಂಡಿದ್ನಿ, ನಾಯಿನ ದೇವ್ರ ಅಂದವ. ಇದು ಅನ್ಸ್ತೈತಲ್ಲ ಮತ್ತ, ಇದು ಅನ್ಸ್ತೈತೆ ಅಂದ್ಮೇಲೆ ಬೆಕ್ಕ ನಾಯಿನ ದೇವ್ರ ಅಂದ. ನಾಯಿನ ದೇವ್ರ ಅಂದ ನಾಯಿ ಪೂಜೆ ಮಾಡಾಕತ್ತಿದ್ದ. ಒಂದ್ಸಲ ಏನಾಯ್ತು ಅಂತ ಕೇಳಿದ್ರೆ, ಮನ್ಯಾಗ ಹೆಂಡ್ತಿ ಆ ಚಪಾತಿ ಮಾಡಿ ಎಲ್ಲ ಹಾಕಿತ್ತು, ಹೋಳಿಗೆ ಅದು ಮಾಡಾಕತ್ತಿದ್ದ ಒಳಗ ಅದಕ್ಕೆ ಒಟ್ಟ ಊಟಕ್ಕೆ ಹಾಕಿರ್ಕಿಲ್ಲ ನಾಯಿ. ಊಟಕ್ಕೆ ಹಾಕಿರ್ಕಿಲ್ಲ. ಹಾಕಿ ಬಂದಕ್ಕಂದು ಸುಮ್ ಬಂದಕ್ಕಂದು ದು ರೊಟ್ಟಿ ಬುಟ್ಟಿ ಒಳಗಿಂದ ದುಡಿ ದುರುಳಿಗಿಂದು ಒಂದು ಚಪಾತಿ ಹಾಕೊಂಡು ಹೊಂಟು ಬಿಡ್ತದ ಅದು. ಆಕೆ ಸಿಟ್ಟು ಭಾಳ ಬಂತ, ದೇವ್ರಿಲ್ಲ ದಿಂಡ್ರಿಲ್ಲ ದೇವ್ರಿಗೆ ಹಾರ ಅಂದಂಗ ನೋಡಿದ್ರ ಬಂದಕ್ಕಿದಾರ ಬಾಯಿ ಹಾಕಿ ದೇವ್ರಿಗೆ ಹೆಂಗೆ ನೈವೇದ್ಯ ಕೊಡುದು, ನಾಯಿ ಚಾಂಡಾಲ್ ಅಂತಾರ, ಇದು ಮುಟ್ಟಿ ಬಿಡ್ತಲ್ಲ ಅಂತೇಳಿ ಆ ಏನು ಲಟ್ಸೋದು ಏನಂತೀರ ಅದಕ್ಕೆ ನೀವು, ಬೆಲ್ಲುಂಗಿ ಬೆಲ್ಲುಂಗಿ ಲಟ್ಸೋದು ಇರ್ತೈತಲ್ಲ, ಅದನ್ನ ತಗೊಂಡಿಟ್ಟು ಹಾಕೇ ಬಿಟ್ಲಕಿ. ಕುಯ್ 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 ರಾಗ ಮಾಡ್ಕೊತ ಹೊರಗೆ ಬಂತ್ರಿ ಇದು. ಅಟ್ಲಕ ಗಂಡ ಕಡೆಯಿಂದ ಬರತ್ತಿದ್ದೆ ಎಲ್ಲ ಇವನ್ನ ನಾಯಿ ದೇವ್ರ ಅಂತಂದಿನಿ, ಈಗ ಯಾರು ದೇವ್ರು? ಹೆಂಡ್ತಿನ ದೇವ್ರ ನಾವು. ಹೆಂಡ್ತಿನ ದೇವ್ರು, ಹೆಂಡತಿ ಪೂಜೆ ಮಾಡಕ ಏನ್ ತೆರಿಗೆ ಕಟ್ಟೈತೆ ಅಂದಕ್ಕೆ ಹೆಂಡ್ತಿ ಏ ನೀನ ದೇವ್ರ ಅಂದವ. ಹಂಗ ಅನ್ಕೂಲ ಅಂದ್ರೆ ಒಂದ್ಸಲ ಏನ್ ಮಾಡಿದ, ದಿನ ದೇವ್ರ ಅಂತಿದ್ದಕ್ಕಿಗೆ ಒಂದ್ಸಲ ಏನ್ ಮಾಡಿ ಅಂತ ಕೇರ ಆಕಿಗೆ ಏನೋ ಆರಾಮಿರ್ಲಿಲ್ಲ, ಹೆಂಗೇನೋ ಒಂದ್ಸಲ ಅಡ್ಗೆ ಮಾಡಿರ್ಕಿಲ್ಲ ಮನ್ಯಾಗ. ಅಡ್ಗೆ ಮಾಡದೇ ಇರೋದ್ರಿಂದ ಅವ್ ಭಾಳ ಹಸಿವೆ ಬಂದಿದ್ದು ಹೊರಗಡೆಯಿಂದ. ಹಸಿವಾಗಿ ಬಂದಾಗ ಆ ಊಟಕ್ಕೆ ಕೊಡು ಅಂದ. ಏ ಅಡ್ಗೆನೂ ಮಾಡಿಲ್ಲ, ಆರಾಮಿಲ್ಲ ಮಲ್ಕೊಂಡಿನಿ ಅಂದ. ಭಾಳ ಸಿಟ್ಟು ಬಂದಿತ್ತು ಅವ್ನಿಗೆ. ಹಸ್ದಾಗ ನೋಡ್ರಿ ಹೊಟ್ಟೆ ಹಸಿವು ಇರ್ತೈತಲ್ಲ ಭಾಳ, ಕೆಲವು ಮಂದಿ ಭಾಳ ಸಿಟ್ಟು ಬರ್ತೈತೆ ನೋಡ್ರಿ. ಅಂದ ಕೂಡಲೇ ಅಂತಂದ್ರೆ ಅವ್ ತಗೊಂಡಂದ ಒಂದು ನಾಲ್ಕು ಕೊಟ್ಬಿಟ್ಟ ಕಪಾಳಿಗೆ. ಕೊಟ್ಟ ಕೂಡಲೇ ಅಳಾಕತ್ಬಿಟ್ಟ. ಎಲ್ಲ ಏನು ಈಕಿನೂ ದೇವ್ರಲ್ಲ ಬಿಡ ಅಂದವ. ಈಕಿನೂ ಅನ್ಸಲ್ಲ ಅಂದ್ಮೇಲೆ ಈಕಿನ ದೇವರಲ್ಲ ಅಂತೇಳಿ ನಾನಾ ದೇವ್ರ ಅಂತ ಅಂತ ನಾವು. ಹಂಗ ಈ ಹೇಳೋ ತಾತ್ ಸುಮ್ಮನೆ ಮನರಂಜನೆಯಾಗಿ ನಿಮ್ಗೆ ಹೇಳಿದನಷ್ಟೇ. ಆದ್ರೆ ಇಲ್ಲಿ ಹೇಳೋ ಹೇಳೋ ತಾತ್ಪರ್ಯ ಅಂತ ಕೇಳಿದ್ರೆ ನಮ್ಮೆಲ್ಲರಲ್ಲಿ ಪರಮಾತ್ಮದಾನ. ಆ ಪರಮಾತ್ಮದಾನಕ್ಕೆ ಇಷ್ಟ ಆನಂದವಾಗಿದೆ ನಾವು. ಅದಕ್ಕೆ ಆ ಆ ಪರಮಾತ್ಮನ ಆನಂದ ಅನುಭವಿಸ್ತೀವಲ್ಲ, ನಾವೆಲ್ಲ ಪರಮಾತ್ಮನ ಸ್ವರೂಪ ದೇವಿ. ಅದನ್ನು ತೋರಿಸ್ಕೊಡ್ತಕ್ಕಂಥವ್ರು ಸದ್ಗುರುನಾಥ ಬೇಕು. ನೀನೇ ದೇವರು, ನಿಂದು ಬಿಟ್ಟ ದೇವರಿಲ್ಲ, ಮಣ್ಣು ಬಿಟ್ಟ ಮಣಿಕಿಲ್ಲ ಅಂತ ಹೇಳಿ ನಮ್ಗೆ ಉಪದೇಶ ಮಾಡ್ತಕ್ಕಂಥವ್ರು ನೇತಿಗಳಿವು ಎಲ್ಲನೂ ಕಳೆದು ಉಳಿದವು, ಎಲ್ಲವನ್ನು ಕಳೆದು ಉಳಿದಿದ್ದು ಶೂನ್ಯ ಐತಲ್ಲ. ಅದು ಏನಂತ ಕೇಳಿದ್ರೆ ದೇಹ ಅಂತಕ್ಕಂಥ ಪಂಚಮಹಾಭೂತ, ಪಂಚಮಹಾಭೂತ ಪಂಚೀಕರಿಸಲ್ಪಟ್ಟಿರ್ತಕ್ಕಂಥ ಈ ದೇಹದ ಇದೆಲ್ಲ ತನ್ನ ಅದಕ್ಕೆ ಐವರ ಸಂಘದಿಂದ ಬಂದೆ, ಐವರ ಸಂಘದಿಂದ ನಿಂದೆ ನೋಡಯ್ಯ. ಐವರು ತಮ್ಮ ತಮ್ಮ ಬಟ್ಟೆಯಲ್ಲೇ ಹೋದ ಮೇಲೆ ನಾನೊಬ್ಬನೇ ನಿಸ್ಸಂಗಿಯಾಗಿ ಉಳಿದೆ ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣನವರು ಒಂದು ವಚನದ ಹೇಳಿದ್ರು. ಅಂದ್ರೆ ಐವರು ಸಂಘ ಯಾರು ಅಂತ ಪಂಚಮಹಾಭೂತ ಮೇಳನದಿಂದ ಬಂದಿರತಕ್ಕಂಥವರು ಪಂಚೀಕರಿಸಲ್ಪಟ್ಟಿತ್ತು. ಆಮೇಲೆ ಐವರು ತಮ್ಮ ತಮ್ಮ ಬಟ್ಟೆಯಲ್ಲಿ ಹೋದ ಮೇಲೆ ಅನ್ನುವಂಥ ಮಾತು. ನಾವು ಇರತಕ್ಕ ಪಂಚಮಹಾಭೂತಲ್ಲಿ ಇರ್ತೇವೆ, ಹೊರಗೂ ಒಳಗೂ ಪಂಚಮಹಾಭೂತನೇ ಇದೆ ಇಲ್ಲಿ. ಅಂದಾಗ ಕೊನೆಗೆ ಏನಾಗ್ತದ ಅಂತ ಕೇಳಿದ್ರೆ ಪಂಚಮಹಾಭೂತ ಕಡ್ನ ತಗೊಂಡ್ ಬಂದಂಗ ನಾವು ಏನ್ರಿ ಸಾಲ ತಗೊಂಡ್ ಬಂದಿರ್ತೇವಿಲ್ಲ, ತಂದಾಗ ಓದ್ ಕೊಟ್ರೆ ಬರೋಬರಿ ಐತಿ, ಕೊಡ್ಲಿಲ್ಲ ಇನ್ನೊಂದ್ಸಲಿ ಬಾ ಮಗನ ಅಂತಾರ ಅವ್ರು. ಹಂಗ ಇಲ್ಲಿ ಸಹಿತ ನಾವು ಪಂಚಮಹಾಭೂತದಿಂದ ನಾವು ತಂದಿರ್ತಕ್ಕಂಥದನ್ನ ಕೊನೆ ನಾವು ಕೊಡೋದಂದ್ರೆ ಸಹಿತ ಯಮ ಹೆಡಕಿಗೆ ಒತ್ ಒತ್ಕೊಂಡು ಹೋಗ್ಬಿಡ್ತಾನ. ಆಮೇಲೆ ನೀರು ನೀರು ಹೋಗ್ತದೆ, ಗಾಳಿದ ಗಾಳಿ ಹೋಗ್ತದೆ, ಪೃಥ್ವಿ ಪೃಥ್ವಿ ಹೋಗ್ತದೆ, ಅಗ್ನಿ ಅಗ್ನಿ ಹೋಗ್ತದೆ, ಆಕಾಶದ ಆಕಾಶ ಹೋಗ್ತದೆ. ನಾ ನಿಸ್ಸಂಗಿಯಾಗಿ ಯಾರು ನಾವು ಯಾರು ನಿಸ್ಸಂಗಿ ಆದವರು ಆತ್ಮ ಪರಮಾತ್ಮ. ಅದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ದೇಹ ಹೋಯ್ತು ಅಂತ ಕೇಳಿದ್ರೆ ನಿರಾವಯ ನಿರ್ ನಿರ್ಭಯದಲ್ಲಿ ಒಂದಾಗ್ತದೆ, ಬಯಲು ಬಯಲಲ್ಲಿ ಕೂಡಿದಂಗ, ನೀರು ನೀರಲ್ಲಿ ಕೂಡಿದಂಗ, ಬೆಂಕಿ ಬೆಂಕಿಯಲ್ಲಿ ಹೋದಂಗ, ತಾ ಕೊನೆಗೆ ನಿಸ್ಸಂಗಿಯಾಗಿ ಅಂದ್ರೆ ಅಮರ್ ಆತ್ಮ ಅಮರದ. ಅದಕ್ಕಾಗಿ ಅಂತ ಈ ಮಹಾ ಬ್ರಹ್ಮಾಂಡದಲ್ಲಿ, ಮಹಾ ತೇಜದಲ್ಲಿ, ಮಹಾ ಬ್ರಹ್ಮದಲ್ಲಿ ಒಂದಾಗ್ತದ, ಲೀನ ಆಗ್ತದ. ಅದೇ ಆತ್ಮ ಪರಮಾತ್ಮ. ಅದೇ ಆತ್ಮ ಪರಮಾತ್ಮನ ದರ್ಶನಕ್ಕೋಸ್ಕರವಾಗಿ ಈ ದೇಹವನ್ನು ತೆಗೆದುಕೊಂಡು ಬಂದಿದ್ದೇವೆ. ಅದಕ್ಕೆ ಕೂಡಲ ಸಂಗಮ ದೇವನ ಒಲಿಸಲು ಬಂದ ಪ್ರಸಾದ ಕಾಯ ಅಂತ ತಿಳ್ಕೊಂಡು ಶರಣರು ಹೇಳಿದ್ದಾರೆ. ಆ ಕೂಡಲ ಸಂಗಮ ದೇವನ ಪ್ರಸಾದ ಕಾಯ ಇದೆಲ್ಲ ನೀವು ನೋಡ್ರಿ, ಪ್ರಸಾದ ಅಂದ್ಕೂಡಲೇ ಎಲ್ಲಿ ದೇವಸ್ಥಾನಕ್ಕೆ ಹೋದಾಗ ಒಂದ್ ಸ್ವಲ್ಪ ಇರಲಿ, ಎರಡು ಕೈ ಒಡ್ಡಿ ಅಗ್ನಿ ವಿನಯದಿಂದ ಬಾಜು ತಗೋತಿರಲ್ಲ. ಹಂಗ ಈ ದೇಹ ಆದ್ರೂ ಸಹಿತ ಪ್ರಸಾದ ಕಾಯ ಅಂತಂದ್ರೆ ಪರಮಾತ್ಮನಗೋಸ್ಕರವಾಗಿ ಒಲಿಸಲು, ಪರಮಾತ್ಮನ ಕಂಡು ನಾವು ಧನ್ಯರಾಗೋ ಸಲುವಾಗಿ, ಮುಕ್ತರಾಗೋ ಸಲುವಾಗಿ ದೇಹ ತಗೊಂಡು ಬಂದೇವು ಅಂದಾಗ ನಾವು ಸಹಿತ ಪ್ರಸಾದಕ್ಕೆ ಎಷ್ಟು ಮಹತ್ವ ಕೊಡ್ತೇವೋ ಅಷ್ಟೇ ಮಹತ್ವನೇ ದೇಹಕ್ಕೆ. ಎಲ್ಲ ವಿಷಯಾದಿಗಳೇ ಹರಿದಂಚಿ ಈ ಆಯುಷ್ಯವನ್ನು ಕಳೀಲಾರ್ದನೆ ಇದಕ್ಕೆ ನಾವು ಮಹತ್ವವನ್ನು ಕೊಡ್ಬೇಕು. ಅದಕ್ಕಂತ ಕೇಳಿದ್ರೆ ಅದಕ್ಕೆ ಆ ಒಂದು ಹೇಳಿದಾರೆ ಅವರು, ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಸೆರೆ ಗೂಡಿ ಹೋಗದ ಮುನ್ನ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಭಾಳ ಸಮಯ ಯಾಕೆ ಅಪ್ಪಾರು ಹೇಳೋರ್ದಾರ, ಅದಕ್ಕಾಗಿ ಈ ವಚನಗಳೆಲ್ಲ ಹೇಳ್ಕೊತಾರ, ಒಂದಕ್ಕೊಂದು ಹಂಗೆ ಜಾಯಿಂಟ್ ಆಗ್ತಾವ ಇರ್ಲಿ. ಅದ್ರ ಸಲುವಾಗಿ ನಾವು ಮುಪ್ಪಿಂದ ಒಪ್ಪಳಿಗೆ ಮರಣ ಬರೋಕ್ಕಿಂತ ನಾವು ಪೂರ್ವದಲ್ಲಿ ನಾವೇನ್ ಮಾಡ್ಬೇಕಾಗಿದೆ ಅಂತ ಕೇಳಿದ್ರೆ ಆತ್ಮ ಪರಮಾತ್ಮನ ದರ್ಶನ ಅಂತಕ್ಕಂಥದ್ದು ಮಾಡ್ಕೋಬೇಕಾಗಿದೆ. ಅದು ಮಾಡೋಕ್ಕೋಸ್ಕರವಾಗಿ ನಾವು ಈ ದೇಹವನ್ನು ತೆಗೆದುಕೊಂಡು ಭಗವಂತ ಕೊಟ್ಟು ಕಳಿಸಿದ ಅಂದಾಗ ನಾ ಆತ್ಮ ಪರಮಾತ್ಮನ ಕಂಡು ಈ ದೇಹದಲ್ಲಿ, ದೇಹ ಅಂತಕ್ಕಂಥ ಒಂದು ಭೂಮಿಯಲ್ಲಿ ಆತ್ಮಲಿಂಗ ಅಂತಕ್ಕಂಥ ಪರಮಾತ್ಮ ಜ್ಯೋತಿಯನ್ನು ಕಂಡು ನಾವು ನೀವೆಲ್ಲರೂ ಧನ್ಯರಾಗತಕ್ಕ ಶಕ್ತಿ ಬುದ್ಧಿ ಸದ್ಗುರುನಾಥ ನಮ್ಮ ನೀವೆಲ್ಲರೂ ಕೊಟ್ಟು ಕರುಣಿಸಲಿ ಅಂತ ತಿಳ್ಕೊಂಡು ಹೇಳ್ತಾ ಕೆಲವು ಮಾತುಗಳು ಜನಕ್ಕೆ ಅರ್ಪಿಸಿ ಹರೋ ತತ್ಸತ್.
ಶಿವದೇವಿ ತಾಯಿ ಶರಣೆಯರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ನಾವು ನೀವೆಲ್ಲ ಕಾತರದಿಂದ ನಿರೀಕ್ಷೆ ಮಾಡ್ತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಬಸವಾನಂದ ಶ್ರೀಗಳಿಂದ ಆಶೀರ್ವಚನ.
ಶ್ರೀ ಗುರುವೇ, ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ರಕ್ಷಾ ಗುರುವೇ, ಸರ್ವಾಗಮೋಕ್ತ ಕಳಾ ಗುರುವೇ, ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ, ತ್ಯಾಗ ಗುರುವೇ, ಸುಧೀ ಗುರುವೇ, ವಾಚಾ ಗುರುವೇ, ಭವರೋಗಹರ ಶರಣಾದೆ ಬಸವ ಗುರು ನಿಮಗೆ. ವಿಶ್ವಗುರು ಮಹಾಮಾನವವಾದಿ ಬಸವಣ್ಣನವರ ಒಂದು ಹುಟ್ಟುವ.